ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಅವಘಡ ಉಂಟಾಗಿದ್ದಂತಹ ನೆಲಮಂಗಲ ತಾಲೂಕಿನ ಅಗಸರಹಳ್ಳಿ ಗ್ರಾಮಕ್ಕೆ ಶಾಸಕ ಎನ್ ಶ್ರೀನಿವಾಸ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಮೇ 6ರಂದು ನೆಲಮಂಗಲ ತಾಲೂಕಿನ ಅಗಸರಹಳ್ಳಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ವಿದ್ಯುತ್ ಅವಘಡ ಉಂಟಾಗಿ ಸುಮಾರು 22ಕ್ಕೂ ಹೆಚ್ಚಿನ ಮನೆಗಳಲ್ಲಿ ಸಾಕಷ್ಟು ವಸ್ತುಗಳು ಬೆಂಕಿಗೆ ಆಹುತಿಯಾಗಿದ್ದವು. ಈ ಹಿನ್ನೆಲೆಯಲ್ಲಿ ಬೆಸ್ಕಾಂ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಉಚಿತವಾಗಿ ವೈರಿಂಗ್ ಹಾಗೂ ಡಿಜಿಟಲ್ ಮೀಟರನ್ನು ಅಳವಡಿಸಿಕೊಡುವ ಬಗ್ಗೆ ಶಾಸಕ ಎನ್ ಶ್ರೀನಿವಾಸ್ ಭರವಸೆಯನ್ನ ನೀಡಿದರು. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಬೆಸ್ಕಾಂ ಅಧಿಕಾರಿಗಳು ಹಾಜರಿದ್ದು ತ್ವರಿತವಾಗಿ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಡುವಂತೆ ಬೆಸ್ಕಾಂ ಅಧಿಕಾರಿಗಳಿಗೆ ಶಾಸಕ ಎನ್ ಶ್ರೀನಿವಾಸ್ ಸೂಚನೆಯನ್ನು ಸಹ ನೀಡಿದರು.
ಫೋನ್ ಬಂದ ತಕ್ಷಣ ವಿತಿನ್ ಒಂದೇ ನಿಮಿಷದಲ್ಲಿ ನಾನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು AW ಅವರು ಮಾತಾಡಿ ಸ್ಥಳ ಪರಿಶೀಲನೆ ಮಾಡಬೇಕು, ಏನು ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ಗೆ ಸೆಟ್ರೈಟ್ ಮಾಡಬೇಕು, ಯಾಕೆ ಅದಾಯಿತು ಎಲ್ಲ ವರದಿ ಕೊಡಬೇಕು ಅಂತ ಹೇಳಿದ್ದೆ. ಮತ್ತು ನಾನು 2 ದಿನ ಹೊರಗಡೆ ಇದ್ದೆ. ನಾನು ಸಮಸ್ಯೆನ ಕಣ್ಣಾರೆ ನೋಡಬೇಕು ಅಂದ್ಕೊಂಡು ಇವತ್ತು ಬಂದು ಸ್ಥಳನ ಮತ್ತು ಅವಘಡಕ್ಕೀಡಾಗಿದ್ದಂಥ 2 ಮನೆಗಳನ್ನು ವಿಸಿಟ್ ಮಾಡಿದ್ದೀನಿ. ಉಳಿದಂಥ ಮನೆಗಳಿಗೆ ಏನು ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ಫೋಟೋಗ್ರಫಿನಲ್ಲಿ ನೋಡಿದ್ದೀನಿ ಮತ್ತು ಸಾರ್ವಜನಿಕರಿಂದ ತಿಳ್ಕೊಂಡಿದ್ದೀನಿ, ಅಧಿಕಾರಿಗಳಿಂದನೂ ಮಾಹಿತಿ ಪಡೆದಿದ್ದೀನಿ. 11 kV ಅಲ್ಲಿ ಪವರ್ ಸಪ್ಲೈ ಇದ್ದಿದ್ದು ನೇರವಾಗಿ ರೆಗ್ಯುಲರ್ ಲೈನ್ಗೆ KPTCL ಲೈನ್ಗೆ ಟಚ್ ಆಗಿದ್ರಿಂದ ಅದು ಮನೆಗಳಿಗೆ ಸಪ್ಲೈ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನಾಹುತ ಆಗಬಾರ್ದಿತ್ತು, ಆಗ್ಬಿಟ್ಟಿದೆ. ದೇವರ ಒಂದು ಕೃಪೆಯಿಂದ ಯಾವುದೇ ಮನುಷ್ಯರಿಗೆ, ಸಾರ್ವಜನಿಕರಿಗೆ ದೈಹಿಕವಾಗಿ ತೊಂದರೆ ಆಗಿಲ್ಲ. ಭಗವಂತ ದೊಡ್ಡೋನು. ಎಲ್ಲರೂ ಸಾರ್ವಜನಿಕರು ಅದಾದಂಥ ತಕ್ಷಣದಲ್ಲಿ ಮನೆಯಲ್ಲಿದ್ದಂಥವ್ರು ಹೊರಗಡೆ ಬಂದು ತಮ್ಮ ಸಮಯ ಪ್ರಜ್ಞೆಯನ್ನು ಮೆರೆದಿದ್ದಾರೆ. ಈಗಾಗಿರ್ತಕ್ಕಂಥ ವಿದ್ಯುತ್ ಒಂದು ಅನಾಹುತಕ್ಕೆ ಅಧಿಕಾರಿಗಳಿಗೆ ನಾನು ಮುಂದೆ ಈ ರೀತಿ ಯಾವುದೇ ರೀತಿಯ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೆಲಮಂಗಲ ತಾಲೂಕಿನಲ್ಲಿ ಈ ಥರ ಆಗದಿರ ನೀವು ಕ್ರಮ ವಹಿಸಬೇಕು, ಎಚ್ಚರ ವಹಿಸಬೇಕು. ಯಾವುದು 11 kV ಕೆಳಗಡೆ ಲೈನ್ ಹೋಗಿದೆ, ಹಿಂದೆ ಅವೈಜ್ಞಾನಿಕವಾಗಿ ಹಾಕಿದ್ರು, ಅವೆಲ್ಲವನ್ನು ಸಹ ತಾವು ಬೇರೆ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಎಲ್ಲ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ, ಮುಂದಿನ ದಿನಗಳಲ್ಲಿ ಮಾಡ್ತಾರೆ.